ಅಮಾನತು ಆದ ಶಿವಕುಮಾರ್ ರವರನ್ನು ಮರು ನೇಮಕ ಮಾಡುವಂತೆ ಮುಖ್ಯಮಂತ್ರಿಗಳಿಗೆ ಸಾರ್ವಜನಿಕರಿಂದ ಮನವಿ. ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಗಣೇಶನ ಮೆರವಣಿಗೆ ಸಮಯದಲ್ಲಿ ಘರ್ಷಣೆ ಸಂಭವಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮದ್ದೂರಿನ ಇನ್ಸ್ಪೆಕ್ಟರ್ ಶಿವಕುಮಾರ್ ರವರನ್ನು ಅಮಾನತು ಮಾಡಿರುವ ಹಿನ್ನೆಲೆಯಲ್ಲಿ ಕೆಆರ್ಪೇಟೆ ಪಟ್ಟಣದ ಸಾರ್ವಜನಿಕರು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ತಲುಪಿಸುವಂತೆ ಪಟ್ಟಣದ ಗ್ರಾಮಾಂತರ ಪೊಲೀಸ್ ಠಾಣೆಗೆ ತೆರಳಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಎಚ್ಬಿ ಮಂಜುನಾಥ್, ಪುಟ್ಟಪ್ಪ, ಪುರುಷೋತ್ತಮ, ವಾಸುದೇವ್, ನಟರಾಜು, ಮುರುಗೇಶ್, ಗಂಗಾಧರ್, ಚಂದ್ರಶೇಖರ್, ಬಸವರಾಜು, ಸಂತೋಷ್, ಸುನೀತಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪೊಲೀಸ್ ಇಲಾಖೆಯಲ್ಲಿ ರಕ್ಷಣೆ ಮಾಡಿದ್ರು ಅಂತವ್ರಿಗೆ ಒಳ್ಳೆ ಇದು ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಾನು ಆಟೋ ಚಾಲಕರ ಮಾಲಕರ ಸಂಘದಿಂದ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ.
ಅಧಿಕಾರಿಗಳ ಮುಖಾಂತರ ಸಂಬಂಧಪಟ್ಟ ಆ, ಇಲಾಖೆಗೆ ಕಳಿಸ್ಕೊಡ್ತೀವಿ.
ಒಂದು ನಿಮಿಷ, ಒಂದು ನಿಮಿಷ.
ಮದ್ದೂರು ಗಣಪತಿ ವಿಸರ್ಜನಾ ಸಮಯದಲ್ಲಿ ಕಲ್ಲು ತೂರಾಟ ಆಗಿರೋದು ಖಂಡನೀಯ, ಅದನ್ನು ನಾವು ಸುಧಾ ಖಂಡಿಸ್ತೀವಿ. ಆದರೆ ಈ ಕಲ್ಲು ತೂರಾಟದಲ್ಲಿ ಪೊಲೀಸವರ ತಪ್ಪಿಲ್ಲ ಅಂತ ಮೇಲ್ನೋಟ ಕಂಡು ಬಂದಿದೆ. ಆದರೂ ಸಹ ಸರ್ಕಾರ ಏನೋ ತಮ್ಮ ತಪ್ಪನ್ನು ಮುಚ್ಕೊಳ್ಳೋಕ್ಕೆ ಏನೋ ಸಮಜಾಯಿಷಿ ಕೊಡೋ ಉದ್ದೇಶದಿಂದ ಮದ್ದೂರು ಪಟ್ಟಣದ ವೃತ್ತ ನಿರೀಕ್ಷಕರಾದಂತಹ ಶ್ರೀಮಾನ್ ಶಿವಕುಮಾರ್ ಅವ್ರನ್ನ ಅಮಾನತು ಮಾಡಿದ್ದಾರೆ. ಇದು ಅತ್ಯಂತ ಖಂಡನೀಯ. ಈ ಒಂದು ಕಲ್ಲು ತೂರಾಟಕ್ಕೂ ಈ ಗಲಾಟೆಗೂ ಶಿವಕುಮಾರ್ ಅವರ ಕರ್ತವ್ಯ ಲೋಪ ನಿಜವಾಗ್ಲೂ ನಮ್ಗೆ ಕಂಡು ಬರ್ತಾ ಇಲ್ಲ. ಆ ಸ್ಥಳೀಯವಾಗಿ ಒಂದ್ ವೇಳೆ ತಪ್ಪಾಗಿದ್ದಿದ್ರೆ ಆ ಸ್ಥಳೀಯವಾಗಿರ್ತಕ್ಕಂಥ ಇಂಟೆಲಿಜೆನ್ಸಿವರೆಗೂ ಮಿಸ್ಟೇಕ್ ಆಗಿರ್ಬೋದು ಅಂತ ಒಪ್ಕೊಳ್ಳೋಣ. ಆದ್ರೆ ಈ ಸರ್ಕಲ್ ಇನ್ಸ್ಪೆಕ್ಟರ್ ಯಾವುದೇ ತಪ್ಪರಲ್ಲ. ಒಂದ್ ವೇಳೆ ಉನ್ನತಾಧಿಕಾರಿಗಳಿಗೆ ನಾವು ಅಮಾನತ್ ಮಾಡಬೇಕು, ಜವಾಬ್ದಾರಿಯುತ ಅಧಿಕಾರಿಗೆ ಅಮಾನತ್ ಮಾಡಬೇಕು ಅನ್ನೋದಿದ್ದಿದ್ರೆ ಈ ಮಂಡ್ಯ ಜಿಲ್ಲಾ ಉಸ್ತುವಾರಿ ಇರ್ತಕ್ಕಂಥ ಎಸ್ ಪಿ ಅವ್ರನ್ನ ಅಮಾನತ್ ಮಾಡ್ಬೇಕಾಗಿತ್ತು ಸರ್ಕಾರ. ಈ ಜಿಲ್ಲಾ ಉಸ್ತುವಾರಿ ತೊಗೊಂಡಿರೋದು ಅವರು. ಹಂಗಾಗಿ ಇವ್ರು ಏನೋ ಒಂದು ತೇಪೆ ಹಾಕೋ ಉದ್ದೇಶದಿಂದ ಒಬ್ಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಸಮಾಜಮುಖಿ ಸಮಾಜ ಸ್ನೇಹಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಶಿವಕುಮಾರ್ ಅವ್ರನ್ನ ಅಮಾನತ್ ಮಾಡಿರೋದು ಅತ್ಯಂತ ನೋವಿನ ಸಂಗತಿ. ಈ ಕೂಡಲೇ ಅವರ ಅಮಾನತು ವಾಪಸ್ ತಗೋಬೇಕು, ಅದೇ ಠಾಣೆಯಲ್ಲಿ ಮುಂದುವರಿಸಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ದಯಮಾಡಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತೇಳಿ ನಾನು ತಾಲೂಕಿನ ಜನತೆ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ. ಸರ್, ದಯವಿಟ್ಟು ಗೌರ್ಮೆಂಟ್.
ಇದು ನಮ್ಮ.